Hello everyone, welcome back to Preethi's Prapancha. One day ಟ್ರಿಪ್ನ continuation vlog ಇದಾಗಿರುತ್ತೆ. ಪಾರ್ಟ್ ಒನ್ ವ್ಲಾಗ್ನ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ಆ ವ್ಲಾಗ್ನ ನೋಡಿ ನೆಕ್ಸ್ಟ್ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಇವಾಗ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟನ ನೋಡಿಕೊಂಡು ನೆಕ್ಸ್ಟ್ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಟೈಮು ಟೆನ್ ತರ್ಟಿ ಆಗಿತ್ತು, ಹಾಗಾಗಿ ಹಶ್ವಾಗ್ತಿತ್ತು ಅಂತ ಹೇಳಿ ಹಾಗೆ ನೋಡ್ಕೊಂಡು ಬರ್ತಾ ಇದ್ವಿ ಯಾವುದಾದ್ರೂ ಹೋಟೆಲ್ ಇದೆಯಾ ಅಂತ. ಇವಾಗ ರೋಡ್ ಸೈಡಲ್ಲಿ ಹಸಿರು ಮನೆ ರೆಸ್ಟೋರೆಂಟ್ ಕಾಣಿಸ್ತು. ಇವಾಗ ಟಿಫನಿಗಂತ ಅಲ್ಲಿಗೆ ಹೊರಡ್ತಾ ಇದ್ದೀವಿ.
ಹಸಿರು ಮನೆ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಟಿಫನ್ ಮಾಡ್ಬೇಕು ಇವಾಗ ಇಲ್ಲಿ. ನೀನು ಹಾಕಿಲ್ವಲ್ಲ? ಹ್ಯಾಂಡ್ ವಾಶ್ ಆರ್ಡರೇ ಮಾಡಿಲ್ಲ, ಆಗಲೇ ಹ್ಯಾಂಡ್ ವಾಶಿಗೆ ಹೋಗ್ತಾ ಇದ್ದೀವಿ. ನಾವಿನ್ನ ಆರ್ಡರೇ ಮಾಡಿಲ್ಲ, ಆಲ್ರೆಡಿ ಹ್ಯಾಂಡ್ ವಾಶಿಗೆ ಹೋಗ್ತಾ ಇದ್ದೀವಿ.
ಜಾಸ್ತಿ ಹಿಂದೈತೆ.
ನಾನು ಭವ್ಯ ಬಿಸಿಬೇಳೆ ಬಾತ್. ಅಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದೀವಿ ಎಲ್ಲರಿಗೂ ಒಟ್ಟಿಗೆ ಬರ್ಲಿ ಅಂತ. ಅವರಿಬ್ರು ಆಗ್ಲೇ ತಿಂತಿದ್ದಾರೆ, ಅವರಿಬ್ರದ್ದು ದೋಸೆ. ಹಾ ಆಯ್ತು, ದೋಸೆನೂ ಬಂತು ಇಲ್ಲಿ, ಇಲ್ಲಿ ಸಾನಂಗೂ ಬಂತು. ಇಲ್ಲಿ ಹೋಟ್ಲು ಪಕ್ಕ ಅಲ್ಲ, ಆಪೋಸಿಟ್ ಸೈಡ್ ಅಲ್ಲಿ ಸನ್ಫ್ಲವರ್ ಬೆಳೆದಿದ್ದಾರೆ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಒಂದೆರಡು ಫೋಟೋಸ್ ತಗೊಳ್ಳೋಣ, ನೋಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ ನಾವಿಬ್ರು. ಮೋಸ್ಟ್ಲಿ ಇದನ್ನ ಲಾಕ್ ಮಾಡಿರಂಗಿದ್ದಾರೆ, ಒಳಗಡೆ ಹೋಗಕ್ಕಾಗಲ್ಲ.
ಫೋಟೋ ಅಷ್ಟೇ ಯಾವ ತರ ಐತೆ.
ಹ್ಮ್ ಹೌದು, ಅಲ್ಲಿದೆ ಹೋಟೆಲ್, ಅಲ್ಲಿಂದ ಇಲ್ಲಿ ತನಕ ಬಂದಿದೀವಿ.
ಹಿಂದೆ ತಿರ್ಗದ.
ಸೂರ್ಯ ಇಲ್ಲಿದ್ದಾರೆ, ಅದಕ್ಕೆ ಅವ್ ಇವರು ಆ ಕಡೆನೆ ತಿರ್ಕೊಬಿಟ್ಟಿದ್ದಾರೆ. ಒಳಗಡೆ ಹೋಗಕ್ಕೆ ಸ್ಪೇಸ್ ಇಲ್ಲ, ಹಾಗಾಗಿ ಇಲ್ಲೇ ಹೊರಗಡೆನೆ ನೋಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ಬಿಟ್ಟೋಗೋ ಪ್ಲಾನ್ ಅಲ್ಲಿ ಅವ್ರೆ, ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಕಳ್ಳು ಏನೋ ತಿಂತಿದ್ದಾರೆ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದ್ವಿ.
ಏನ್ ಸೀಬೆ ಗಿಡನಾ? ಹಾ ಹೌದು, ಅದೊಂದು ಅದೊಂದು
ಇಲ್ಲ, ಅದು ಕಾಯಿ ಬಿಟ್ಟಿದೆ ದೊಡ್ಡದಾಗಿ.
ಏ ಹುಷಾರು, ಒಂದೇ ಸಮ ಇಲ್ಲ.
ಪುಟಾಣಿದು ಇವಾಗ ಕಾಯಿಗಳು ಇವಾಗ. ಎಸ್, ಇವಾಗ ಫೈನಲಿ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬಂದಿದ್ದೀವಿ ನಾವು. ಆಲ್ಮೋಸ್ಟ್ ಹನ್ನೊಂದು ಗಂಟೆಗೆ ಹತ್ತಿದ್ದು ಅನ್ಸುತ್ತೆ, ಇವಾಗ ಆಲ್ರೆಡಿ ಒಂದು ಗಂಟೆ ಆಗಿದೆ. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ ಮುಗಿಸ್ಕೊಂಡು ಅಲ್ಲಿ ತಿಂಡಿ ಮಾಡಿಕೊಂಡು ಇಲ್ಲಿಗೆ ಬರೋಕ್ಕೆ ಟೂ ಅವರ್ಸ್ ಜರ್ನಿ ಆಯಿತು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ಇಲ್ಲಿಗೆ. ನೋಡೋಣ ಇಲ್ಲಿಂದ ನೆಕ್ಸ್ಟು ಇಲ್ಲಿಂದ ಎಷ್ಟು ಗಂಟೆಗೆ ಮುಗಿಸ್ಕೊಂಡು ಹೋಗ್ತೀವಿ.
One fifteen already one fifteen.
ಹಾಂ ಹ್ಞೂ ಒಂದು ಒಂದು ಕಾಲ. ನಡೀರಿ, ಸೈಡಲ್ಲಿ ನಡೀರಿ.
ಏ ಫುಲ್ ಸೈಡಲ್ಲಿ ಹೋಗಿ ಕಾರ್ ಕಾಲಲ್ಲಿ ನೋಡ್ಕೊಂಡು.
ಅದೇ ವೀಲ್ಸ್ ನೋಡ್ಕೋಬೇಕು. ಇನ್ನು ಎಷ್ಟು ದೂರ ಆಯ್ತೋ ಗೊತ್ತಿಲ್ಲ. ಅಪ್ಪ ದೇವ್ರೆ, ಇದು ಫುಲ್ ಹೀಗಿದೆ, ಸ್ಲೋಪ್ ಆಗಿದೆ. ಮೈ ಗಾಡ್, ಎಷ್ಟೊಂದು ಬೆಟ್ಟಗಳಿದೆ ನೋಡಿ. ಇನ್ನು ಮೆಟ್ಲತ್ಬೇಕು
ಏ ಮಾತಾಜಿ, ಇದು ಒಂದಿನ ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ಬಿಟ್ಟು ನಾಗಮಲೆಗೆ ಹತ್ಬೇಕು, ಒಂಥರ ಟ್ರೆಕ್ಕಿಂಗ್ ತರ ಚೆನ್ನಾಗಿದೆ.
ನಾಗಮಲೆಗೆ.
ನಾವು ಹೋಗಿಲ್ಲ.
ನಮ್ಮ ನಮ್ಮ ಮನೆಯವರು ನಾವು ಎಲ್ಲ ಅನ್ಕೋತಿದ್ವಿ ಯಾವ್ದಾರು ಜೊತೇಲಿ ಹೋಗ್ಬೇಕು, ಯಂಗ್ಸ್ಟರ್ಸ್ಗಳು ಹೋಗ್ಬೇಕು, ಫ್ಯಾಮಿಲಿ.
ಅದ್ನೇ ಮಾಡಕ್ ರಜೆ ಇರ್ಬೇಕು ಅಷ್ಟೇ.
ಅದೇ ಹೌದು, ಅಲ್ಲಿಂದ ಬಂದು ರಜೆ ಇರಬೇಕು.
ನಾನ್ ಎರಡ್ ಸಲ ಹೋಗಿದ್ದೀನಿ.
ನೆಟ್ವರ್ಕ್ ಇಲ್ಲ, ಇನ್ನ ಸ್ಟೆಪ್ಸ್ಗಳು ಹತ್ಕೊ ಹತ್ಬೇಕು. ಅಕಸ್ಮಾತು ಅವ್ರು ಹೇಳಿದ್ರಲ್ಲ ಇಲ್ಲಿ ಪಾರ್ಕಿಂಗ್ ಇಲ್ಲ ಅಂತ, ಕೆಳಗಡೆ ನಿಲ್ಸ್ಬಿಟ್ಟಿದ್ರೆ ಏನ್ ಕತೆ? ಆ ಪಾರ್ಕಿಂಗ್ ಇಲ್ಲ ಅಂತ ಹೇಳಿದ್ರಲ್ಲ, ಅಲ್ಲೇ ಕೆಳಗಡೆ ಡೌನಲ್ಲಿ ನಿಲ್ಸ್ಬಿಟ್ಟಿದ್ರೆ ಏನ್ ಕತೆ ಅಂತ. ಇಲ್ಲಿಂದಾನೇ ನಡಿಯೋಕ್ಕಾಗ್ಲಿಲ್ಲ ನಮಗೆ, ಫುಲ್ ಡೌನಿಂದ ನಡ್ಕೋಬೇಕಂದ್ರೆ. ಅಪ್ಪ ದೇವ್ರೆ, ಇನ್ನೂ ಅಷ್ಟು ಸ್ಟೆಪ್ಸ್ ಹತ್ಬೇಕು.
ಇವತ್ತು ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ವೆಹಿಕಲ್ಸ್ಗಳಂತೂ ಸಿಕ್ಕಾಪಟ್ಟೆ ಇತ್ತು, ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಇತ್ತು. ಹಾಗೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದು ನಮಗೆ ರಿಸ್ಕು, ಟೈಮ್ ವೇಸ್ಟ್ ಆಯಿತು ಅಂತ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಬಟ್ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು, ತುಂಬ ಟೈಮ್ ಕನ್ಸ್ಯೂಮ್ ಮಾಡ್ತು ಜರ್ನಿ ಅಂತ ಅನ್ನಿಸ್ತು. ಜರ್ನಿಲಿ ಆಲ್ಮೋಸ್ಟು ಟೂ ಅವರ್ಸ್ ಅಥವಾ ಟೂ ಆ್ಯಂಡ್ ಹಾಫ್ ಅವರ್ಸ್ ಹೊರಟೆ ಹೋಯಿತು. ಈ ವಿಡಿಯೋನ ರಂಜಿತಾ ಮಾತಾಜಿ ವಿಡಿಯೋ ಮಾಡಿರೋದು. ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ, ವಿಡಿಯೋ ಮಾಡಿಕೊಟ್ಟೆ ಇಲ್ಲ ನೀವು ಅಂತ, ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದಾರೆ. ನೆಕ್ಸ್ಟ್ ಅಪ್ಕಮಿಂಗ್ ಹಾಗೆ ಅವ್ರ ವಾಯ್ಸ್ನ ಮ್ಯೂಟ್ ಮಾಡಿಲ್ಲ, ಅವ್ರ ಮಗ್ಳಿಗೆ ಹೇಗೆ ಸುಳ್ಳು ಹೇಳ್ತಿದ್ದಾರೆ ಅಂತ ನೋಡಿ. ನನಗೆ ಗೊತ್ತಿಲ್ಲ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ದೀನಿ, ವಿಡಿಯೋ ಮಾಡ್ತಿದ್ದಾರೆ ಅಂತ. ಪಾಪ ಅವ್ರ ಮಗಳು ಕಾಲ್ ಮಾಡಿದಾಗ ಅವಳಿಗೆ ಹೆಂಗೆ ಸುಳ್ಳು ಹೇಳ್ತಾರೆ ಅಂತ ಹಾಗೆ ಕೇಳಿಸ್ಕೊಳ್ಳಿ.
ಬಿಳಿಗಿರಿ ರಂಗನಾಥ ದೇವಸ್ಥಾನಕ್ಕೆ ಸ್ವಾಗತ.
ಏನವ, ಏನ್ ತರ್ಬೇಕು? ಸ್ಕೂಲಲ್ಲಿ ಇದೀನಿ ಇಲ್ವಲ್ಲ? ಏನ್ ತರ್ಬೇಕವ? ಹಲೋ
ಅದೆಲ್ಲಿ ಗೊತ್ತಿಲ್ಲ, ಬೇಗ ನಡೀರಿ, ಕ್ಲೋಸ್ ಆಗುತ್ತಂತೆ.
ಹಲೋ, ತಗೋಪ.
ನಾವು ಇದಾಗ ಎಷ್ಟೊಂದು ಜೋರು ಮಳೆ ಇತ್ತಲ್ಲ, ಇವಾಗ ಒಂಥರ ಆಯ್ತೈತೆ ನಂಗೆ.
ಯಾರು? ಶೇ ನಾವು ಸರಿಗ ಹೋಗ್ತಿದ್ವಿ ಆ ಕಡೆ, ನೀವೇ ನಮ್ಮ ದಾರಿ ತಪ್ಪಿಸಿದ್ರಿ ಇವಾಗ.
ಅದೇ
ಮತ್ತೆ ಅದ್ಯಾಕೆ ಅಷ್ಟು ಲೇಟಾಗಿ ತಗೊಬಂದ್ರು?
ಮತ್ತೆ ಜಾಗ ಇದೆ ಸೇರ್ಸ್ಕೊ, ಜಾಗ ಇದ್ರೆ ಸೇರ್ಸ್ಕೊಂಡು, ಜಾಗ ಇದ್ರೆ ಸೇರ್ಸ್ಕೊಂಬೋದಿತ್ತು.
ಅವ್ರ ಫೋಟೋ ತಗೊಳಕ್ ಹೋಯ್ತಾರೆ. ಇಲ್ಲ, ಅಯ್ಯೋ, ಅಲ್ಲಿ ನಿಂತಿದೀವಿ.
ನುಗ್ಗಿಸ್ಕೋಬೋದಿತ್ತಪ್ಪ, ಇಲ್ಲಿ ನುಗ್ಗುದ್ರೆ ನುಗ್ಬೋದಿತ್ತು.
ಹೌದು, ಮಲ್ಕೊಂಡು ಅಲ್ಲೇ ಈ ಕಡೆಯಿಂದನೇ ನುಗ್ಬೋದಿತ್ತಲ್ಲ. ಕ್ಯಾಶ್ ಮಾಡಿಕೊಂಡಿದೆ ಏನ್ ಮಾಡೋಣ.
ಬೇಗ ಫೋನ್ ಸ್ವಿಚ್ ಆಫ್ ಆಗ್ಲಪ್ಪ ಪ್ರೀತಿ ಅವ್ರದ್ದು ಸ್ವಿಚ್ ಆಫ್ ಆಗಲಿ ಆಗ್ಲಿ ಬಿಡು.
ಇಲ್ಲಿ ನೋಡಿ ಶತ್ರುಗಳು, ಆ ಏನದು ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ.
ಬಗಲ್ ಮೇ.
ಹೌದು, ಅಷ್ಟೊಂದು ಗೋವಿಂದ. ಈ ರಂಗನಾಥ ಸ್ವಾಮಿ ರಂಗನಾಯಕಿ ದರ್ಶನ ಆಯ್ತು. ಇವಾಗ ದೇವ್ರ ದರ್ಶನ ಆಯ್ತು, ಹೊರಗಡೆ ಬಂದ್ವಿ. ಅದು ಸ್ಲಿಪ್ಪರಾ ದೇವ್ರದ್ದು? ಪಾಪ ಅಜ್ಜಿಯವ್ರು ಕೇಳಿದ್ರೆ ನಮ್ಗೂ ಆಶೀರ್ವಾದ ಸಿಗುತ್ತೆ. ಈ ಕಡೆ ಹೋಗ್ಬೇಕು, ಎಂಟ್ರೆನ್ಸ್ ಎಕ್ಸಿಟ್. ಹ್ಮ್ ಇದು ಆ್ಯಕ್ಚುಲಿ ಕಾಣಿಸುತ್ತೆ, ಆ ಕಡೆ ವ್ಯೂ ಕಾಣಿಸುತ್ತೆ ಅನ್ಸುತ್ತೆ. ಒಂದ್ಸರಿ ಹೋಗಿದ್ದು ಬರೋಣ ಬನ್ನಿ, ಅವ್ರು ಬರೋಷ್ಟಾಗುತ್ತೆ. ಆ್ಯಕ್ಚುಲಿ ಹೊಟ್ಟೆ ಆ್ಯಕ್ಚುಲಿ ಹೊಟ್ಟೆ ತುಂಬ್ದಂಗೆ ಐತೆ ಅಲ್ವಾ? ಲೇಟಾಗಿ ತಿಂಡಿ ಮಾಡಿರೋದಕ್ಕೆ ಹೊಟ್ಟೆ ಹಸಿತಾ ಇಲ್ಲ. ಇವಾಗ ಆಲ್ರೆಡಿ ಒನ್ ಫಾರ್ಟಿ ಸಿಕ್ಸ್ ಆಗಿತ್ತು ಒಳಗಡೆ ಇದ್ದಾಗ. ಇವಾಗ ಒನ್ ಹಾಂ ಅಲ್ಲಿ ಫಾರ್ಟಿ ಸಿಕ್ಸ್, ಇಲ್ಲಿ ಫಾರ್ಟಿ ಫೋರು. ನಿಮ್ಮದ್ರಲ್ಲಿ ಫೋರ್ಟಿ ಟು. ಹಾಂ.
ಅನ್
ದೇವರ ದರ್ಶನ ಆದಮೇಲೆ ಇವಾಗ ಬಂದು ಹೊರಗಡೆ ಹಾಗೆ ನೇಚರ್ನ ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿತ್ತು ಅಂತ. ಹಾಗೇನೆ ಆಮೇಲೆ ಯೋಚನೆ ಮಾಡಿದ್ವಿ, ಮಳೆ ಮೋಡಾಗಿತ್ತು, ಸುಮ್ಮನೆ ಇವಾಗ ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ರೆ ತಲಕಾಡಿಗೆಲ್ಲ ಹೋದಾಗ ಆಟ ಆಡೋಕ್ಕಾಗಲ್ಲ ಅಂತ ಹೇಳಿ ಬೇಗ ಹೊರಡೋಣ ಅಂತ ಮಾತಾಡ್ಕೊಂಡು ಹೊರಟ್ವಿ.
ಟೈಮ್ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಹೋಗೋಣ ಬನ್ನಿ.
ಟೈಮ್ ವೇಸ್ಟ್ ಮಾಡೋದ್ ಬೇಡ ಮಾತಾಜಿ.
ದೇವ್ರ ದರ್ಶನ ಆಯ್ತು, ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ಹೊರಡೋಣ ನಡೀರಿ.
ಟೈಮ್ ವೇಸ್ಟ್ ಮಾಡದೆ ಹೊರಟ್ಬಿಟ್ರೆ ಗಗನ ಚುಕ್ಕಿ ಬರೋ ಸಿಕ್ಕಿದ್ರೆ
ನಡೀರಿ ಹೊರಡೋಣ, ಇನ್ನೇನ್ ದೇವ್ರ ದರ್ಶನ ಆಯ್ತಲ್ಲ. ಇಲ್ಲಿ ಮಳೆ ಮೋಡ ಆಗಿ ನೀ ಮಳೆ ಬಂದ್ರೆ ಆಟ ಆಡ ಲಾಡು ಅವ್ರ ಅಡ್ಗೆ ಮನೇಲಿ ಮಾಡ್ಕೊ ಬಂದವ್ರೆ, ಇದು ದೇವ್ರ ತಲೆ ಮೇಲಿಂದ ಬಂದೈತೆ ಅಂತ. ಆ ಟೀ ಕೊಟ್ರಲ್ಲ ಬೆಳಿಗ್ಗೆ ಆ ಥರದ್ದು.
ಹಾ ಆಯ್ತು, ಅಲ್ಲಿ ಮಡಗಿದ್ದು.
ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಹೋಗೋಣ.
ತನಕ ಏನ್ ಮಾಡ್ತಿದ್ರಿ?
ನಿಮ್ ಕಾಯ್ತಾ ಇದ್ದ ಫೋನ್ ಮಾಡ್ತಾ ಇದ್ದೀವಿ.
ಕಷ್ಟ. ಆಮೇಲೆ ಕೋಲ್ಡ್ ವಾಟರ್ ಅಡ್ಜಸ್ಟ್ ಆದ್ರೆ ಕೋಲ್ಡ್ ವಾಟರ್.
ನಮ್ಮ ಗಾಡಿಯ ಸಾರಥಿಗಳಿಬ್ರು ಊಟ ಮಾಡಕ್ ಹೋಗ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನಾವು ಏನಿದು ಏನಿದು ಇದ್ರ ಹೆಸ್ರೇನು? ಬಟಾಣಿನಾ?
ಅವ್ರಗಡ್ಲೆ,
ಹಾ, ಉರಿಗಡ್ಲೆ,
ಉಪ್ಗಡ್ಲೆ, ಉಪ್ಗಡ್ಲೆ.
ಉಪ್ ಹಾ ಉಪ್ಕಡ್ಲೆ ಇದನ್ನ ತಿಂದಿದ್ದೀವಿ.
ಮತ್ತೆ ನಮ್ಮ ಟಿ ಟಿ
ಆ?
ಹುಡುಕ್ಬೇಕು.
ಅಲ್ಲಿ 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 ಅಲ್ಲಿ
ಅದೆಲ್ಲ ಬ್ಯಾಟ್ರಿ ಆಗೋ ತನಕ ಬಿಡಂಗಿಲ್ಲ. ಅದು ಬ್ಯಾಟ್ರಿ ಖಾಲಿ ಹಂಗ.
ವ್ಲಾಗಾಗೆ ಕಂಟೆಂಟ್ ಬೇಕಲ್ಲ. ಆಗ್ಲೇ ಕಾಲಿಗಿದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಐತೆ. ಎಷ್ಟು ಒಳ್ಳೆ ಜನಗಳು ನೋಡಿ, ಹೆಣ್ಮಕ್ಳು ಹಸ್ಕೊಂಡಿದ್ದಾರೆ, ಕರಿಬೇಕು ಊಟಕ್ಕೆ.
ಹೆಣ್ಮಕ್ಳು ಗಂಡ್ ಮಕ್ಳನ್ನೇ ಬಿಟ್ಬಿಟ್ಟು ಮುಂದಾಗ ಹೋಗಿದ್ದಾರೆ.
ಅಲ್ಲ, ಕರಿಬೇಕು, ಊಟ ಮಾಡಿ ಅಂತ ಹೇಳ್ಬೇಕು. ಓಹೋ, ಏನಿಲ್ಲ, ಅವ್ರ ಹೊಟ್ಟೆ ತುಂಬಿಸ್ಕೊಂಡ್ ಬಂದವ್ರು ಇವಾಗ.
ಬಿಡ್ಬೇಕು, ತಿನ್ಬೇಕು, ಜೀವನದಲ್ಲಿ ಏನಿಲ್ಲ.
ಲಾಕ್ ಮಾಡದೆ ಬಂದಿದ್ರಾ? ಹಂಗಿದ್ರೆ ಬಂದು ಇಲ್ಲೇ ಕುತ್ಕೊಂತಿದ್ವಲ್ಲ.
ಓ, ಹೇಳ್ಬೇಕಿತ್ತಾನೆ.
ತೋ ನೀವು ನೋಡ್ಬೇಕಿತ್ತಾನೆ.
ಸೆಕಿ ಅಲ್ಲ.
ಜರ್ಗಪ್ಪ ಜರ್ಗೋ. ನೀರು ಕುತ್ಕೊಳ್ಳೋದ್ಕಿಂತ ನೀರ್ ಬೇಕಿತ್ತು ನಮಗೆ.
ನೀರೆಲ್ಲ ಐತಲ್ಲ ಬಾಟ್ಲಲ್ಲಿ.
ಎಲ್ಲಿ ಬಾಟ್ಲು ಒಳಗಡೆ ಇತ್ತಲ್ಲ, ಲಾಕ್ ಆಗಿದೆ ಅನ್ಕೊಂಡ್ವಿ ನಾವು.
ಕೋಲ್ಡ್ ಆಗಿರ್ತದೆ ಇದು.
ನೋಡಿ ಗೈಸ್, ಯಾರೋ ನಮ್ ಸ್ಟೇಟಸ್ ನೋಡಿ ಕಣ್ಣಾಕ್ಬಿಟ್ಟಿದ್ದಾರೆ. ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ. ದೃಷ್ಟಿ ಜಾಸ್ತಿ ಆಗ್ಬಿಟ್ಟು ಏನಾಗಿದೆ ಅಂತಂದ್ರೆ, ಇವಾಗ ಎರಡ್ ಪ್ಲೇಸಸ್ ನೋಡಿದ್ವಿ, ಮೂರನೇ ಪ್ಲೇಸಿಗೆ ಹೋಗೋಷ್ಟ್ರಲ್ಲಿ ಎಕ್ಸಲೇಟರ್ ವೈರ್ ಕಟ್ ಆಗ್ಬಿಟ್ಟಿದೆ. ಪಾಪ ಇಬ್ರು ಕಷ್ಟಪಟ್ಟು ರೆಡಿ ಮಾಡಕ್ಕೆ ಟ್ರೈ ಮಾಡ್ತಿದ್ದಾರೆ. ಶೂ ಹಿಡ್ಕ ಏನ್ ಮಾಡ್ತಿದ್ದೀರಾ?
ಶೂ ರೆಡಿ ಮಾಡ್ತಾ ಇದ್ದೀನಿ.
ಶೂ ಏನ್ ರೆಡಿ? ಅವ್ರಲ್ಲಿ ಗಾಡಿ ರಿಪೇರಿ ಮಾಡ್ತಾರೆ, ಅವ್ರು ಶೂ ರಿಪೇರಿ ಮಾಡ್ತಾರೆ.
ಒಳಗಡೆ ಏನೈತೆ?
ಹಿಂದೆಯಿಂದ ಮುಂದೆ ಯಾಕೆ ಬಂದ್ರಿ? ಗಾಳಿ ಬೇಕು.
ಸೆಕೆ ಆಗ್ತಿದೆ,
ಪೇಷಂಟ್ ಆಗ್ಬಿಟ್ಟಿದ್ದೀರಾ ಆಗ್ಲೇ.
ಫೇಸ್ ಆಗಿ ಕಾಣಿಸ್ತಿದ್ಯಾ?
ಕಷ್ಟಪಟ್ಟು ಇಬ್ರು ರೆಡಿ ಮಾಡ್ತಿದ್ದಾರೆ. ಏನೇನೋ ಸರ್ಕಸ್ ಮಾಡ್ತಿದ್ದಾರೆ ಪಾಪ ಅವರು. ಇದು ಟಿ ಟಿ ಬಗ್ಗೆ ಐಡಿಯಾ ಇಲ್ಲ ಅವ್ರಿಗೆ, ವ್ಯಾನ್ ಓಡಿಸೋರಲ್ವಾ.
ಬ್ರೇಕ್ ಹಿಡಿಲಿಲ್ಲ ಅಂದ್ರೆ ಅಂತ.
ಬ್ರೇಕ್ ಸಾನನ್ ತಲೆಗೆ ಬರೋದಲ್ವಾ ಇದೆಲ್ಲ?
ಫೈನಲಿ ಹೇಗೋ ಗ್ಯಾರೇಜ್ವರೆಗೆ ಹೋಗೋ ಥರ ರೆಡಿ ಮಾಡಿದ್ದಾರೆ. ಹೇಗೆ ಕರ್ಕೊಂಡು ಹೋಗ್ತಾರೆ ಅಂತ ನೋಡಿ, ಫುಲ್ ಕಾಮಿಡಿ ಆಗಿದೆ.
ಎಲ್ಲೋ ರೈಟ್ ಹೋಗಿರೋದು ಅಂತ ಆಲ್ಟರ್ನೇಟ್ ಐಡಿ ಹುಡುಕ್ತಿರಲ್ಲ, ಪರವಾಗಿಲ್ಲ.
ಹೌದು, ಏನಿದು ಎಕ್ಸಲೇಟರಾ?
ಹಾ
ಇಲ್ಲಿ ನೋಡಿ, ಎಕ್ಸಲೇಟರ್ ಇವ್ರು ಕೊಡ್ತಿದ್ದಾರೆ, ಗಾಡಿ ಇವ್ರು ಓಡಿಸ್ತಿದ್ದಾರೆ ಅಲ್ವಾ? ಓಡಿಸ್ತಿರೋದು ಇವರು, ಆಕ್ಚುಲ್ ಎಕ್ಸಲೇಟರ್ ಕೊಡ್ತಿರೋದು ಇವರು.
ಬಿಡು, ಎಷ್ಟಿಟ್ರ ಅಲ್ಲಿ ಬಸ್ ಬರ್ತದೆ.
ಗೇರ್ ಚೇಂಜ್ ಮಾಡ್ಕೋ. ನಿಲ್ಸು ನಿಲ್ಸು ಇಲ್ಲಿಯ. ಅಲ್ಲಿ ಒಂದೇ ಗಾಡಿ ಪಾಸ್ ಆಗೋದಕ್ಕೆ ನಿಲ್ಸು.
ಕೊಡು, ಎಷ್ಟಿಟ್ರ?
ಇರೋ ಗಾಡಿ ಬರ್ಲಿ ಅದು.
ಒಂಚೂರು ಕೊಡಯ್ಯ, ಎಷ್ಟಿಟ್ರ ಹೋಯ್ತದ್ನಿ?
ರೈಟ್ ಲೆಫ್ಟ್
ಹೆಡ್ಲೈಟ್ ಆನ್ ಮಾಡು, ಹೆಡ್ಲೈಟ್ ಆನ್ ಮಾಡು ಅವನಿಗೆ.
ಕೊಡು, ಎಷ್ಟಿಟ್ರ?
ಆನೆ ಮರಿಗೆ, ಆನೆ ಮರಿಗೆ
ಎಷ್ಟಿಟ್ರ ಕೊಡು.
ದಾರಿ ನೋಡೋಕೆ ಹಂಗೆ ಅಲ್ವಾ? ಯಾವ ತರ ಐತೆ ನೋಡಿ ಜಾತ್ರೆ.
ಹೆಂಗೆ
ಹೇಳು, ಹುಡುಗ ಕೊಡು ಅಂತ.
ಕೊಡು, ಎಷ್ಟಿಟ್ರ? ನಿಂಗೆ ಗೊತ್ತಾಯ್ಕಿವ ಅಲ್ಲಿ ಯಾವಾಗ ಕೊಡ್ಬೇಕು ಯಾವಾಗ ಬಿಡ್ಬೇಕು
ಎಡಕ್ಕೆ ಸರ್.
ಹಾ, ನೀನ್ ಗೇರ್ ಚೇಂಜ್ ಮಾಡ್ಬೇಕಾದ್ರೆ
ಅಂತ.
ಅಲ್ಲಿ ಜಗಳ ಆಡ್ತಾವ್ರೆ
ಹೇಳು, ಸುಮ್ಮನೆ ಗಾಡಿ
ಬಿಡು, ಕೊಡು, ಎಷ್ಟಿಟ್ರ?
ಇಬ್ರು.
ನಿನ್ ಕೈ ಊರ್ ಹತ್ಕೊಂಡು ಹೋಯ್ತಾವೆ, ಕೈ ಊರ್ ಬಾಗ್ಲಾಯ್ತಾವೆ.
ಸರ್ ಇನ್ನೊಂದು ಬಂಡೆ.
ಏ ಅದ್ ಸರಿ,
ಅಲ್ಲ, ಡ್ರೈವಿಂಗ್ ಸೀಟಲ್ಲಿ ಕೂತಿರೋರ್ಗೆ ಎಕ್ಸಲೇಟರ್ ಕೊಡೋ ಸ್ವಾತಂತ್ರ್ಯ ಇಲ್ಲ.
ಅದ ಅದ ಬಟ್ಟೆಗೆ ಹಿಡ್ಕೆ ಹಿಂಗೆ ಬಿಗಿಗೆ.
ಬಟ್ಟೆ ಗ್ರಿಪ್ ಸಿಗ್ತಲ್ಲ, ಜಾರ್ಕ ಜಾರ್ಕ ಹೋಯ್ತಾವೆ.
ಸೀರಿಯಸ್ ಟೈಮಲ್ಲ ಕಾಮಿಡಿ.
ಸುಮ್ಮನೆ ಇವೆಲ್ಲ ಇದ್ ಮಾಡತ್ತೆ, ಸುಮ್ಮನೆ ಏರಪ್ಪ ತಗೊಂಡೋಗ್ತಾನೆ.
ತೋಳಿ ಅದೇ ಹೌದು.
ಈಗ ಇದಾದ ಎಷ್ಟು ಏನೇನೋ ಕಟ್ಟೈತೆ, ಅದೇನಾರು ಮಿಸ್ ಆಗಿ ಏನಾರು ಆಯ್ತು.
ಕೆಳಗಡೆ ಕೇಳಿಸ್ತಿದ್ದ ಬರ್ತಾರದೆ.
ಉತ್ತರ.
ಒಂದೇ ಸಲ ಹೊಟ್ಟೆ ಬಿಡೋದ.
ಏನಾದ್ರು ಕಟ್ಟಾಯ್ತು ಅಂದ್ರೆ ಹರ ಹರ ಮಹಾದೇವ.
ನಾವು ಇನ್ನು ಚೆನ್ನೈಯಿಂದ ಮೈಸೂರು ಬರ್ಬೇಕಾದ್ರೆ ಫ್ಲೈಟ್ ಅದೇ ಮೈಸೂರಲ್ಲೇ ಇಳ್ದಿದ್ದು. ಯಾ ಕೇಳ್ತೀಯ, ಫಸ್ಟು ಚೆನ್ನೈಯಲ್ಲಿ ಎತ್ತಬೇಕಾದ್ರೆ ಒಂದು ಇಂಜಿನ್ ಎರಡು ಇಂಜಿನ್ ಇರುತ್ತೆ. ಒಂದು ಇಂಜಿನ್ ಆನ್ ಆಯ್ತು, ಇನ್ನೊಂದು ಆನ್ ಆನ್ ಆಗ್ಲಿಲ್ಲ. ಸ್ಕ್ರೂ ಡ್ರೈವರ್ ಹಿಡ್ಕೊಂಡು ಬಂದ, ಎದ್ರಕೊಂಡ್ಬಿಟ್ವಿ ಎಲ್ಲಾರು. ಅದು ನಮ್ಮ ಅಪ್ಪ ಒಬ್ರು.
ಮೆಕ್ಯಾನಿಕ್ ಬಂದ್ರು.
ಈಗ ರೆಡಿ ಮಾಡ್ತಾ ಇದ್ದಾರೆ.
ಮೋಹನ್ ಸರು ಕಷ್ಟಪಟ್ಟು ಹೋಗಿ ಹುಡಿಕೊಂಡು ಕರ್ಕೊಂಡು ಬಂದೇ ಬಿಟ್ರು.
ಜಾಸ್ತಿ ಬರ್ತಡೇ ಹೇಳ್ತೀನಿ.
ಜಾಸ್ತಿ ಬರ್ತಡೆ.
ಜಾಸ್ತಿ ಬರ್ತಡೇ.
ನನ್ ಮಗಳು ಕೇಳ್ತಿದ್ಲು, ಅಮ್ಮ ನಂಗೆ ಎರಡ್ ಬರ್ತಡೆ.
ಹುಟ್ಟು ಹಬ್ಬದ ಶುಭಾಶಯಗಳು.
ನಾಳೆ ಎರಡು ಬರ್ತಡೆ ಮಾಡ್ತೀಯಮ್ಮ ನನ್ಗೆ ಅಂತ.
Happy happy birthday birthday.
ಬರ್ತದೆ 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 ಬರ್ತದೆ. ಅವ್ರಿಬ್ರಿಗೆ ಅಲ್ಲಿ ಇಟ್ಟಿರಪ್ಪ.
ಇವಾಗ ತಲಕಾಡಿಗೆ ಬಂದಿದ್ದೀವಿ. ಇವಾಗ ಆಲ್ರೆಡಿ ಟೈಮ್ ಐದು ಗಂಟೆ ಇದೆ. ಐದೂವರೆ ಅಥವಾ ಐದು ಮುಕ್ಕಾಲು ತನಕ ಅಷ್ಟೇ, ಮುಕ್ಕಾಲು ಗಂಟೆ ಅಷ್ಟೇ ಟೈಮ್ ಇರೋದು ಆಟ ಆಡೋದಕ್ಕೆ. ಮೋಸ್ಟ್ಲಿ ನನ್ನ ಫೋನಲ್ಲಿ ಆಲ್ರೆಡಿ ಫಿಫ್ಟೀನ್ ಪರ್ಸೆಂಟ್ ಖಾಲಿಯಾಗಿ ಫೋನ್ ಸ್ವಿಚ್ ಆಫ್ ಆಗುತ್ತೆ. ನೋಡೋಣ, ಬೇರೆಯವ್ರ ಫೋನಲ್ಲಿ, ಭವ್ಯನ ಫೋನಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅದೇ ಯಾಕೆ ಬಳಸ್ತವ್ರೆ?
ಹಿಂಗೆ ತಾನೇ ಇದ್ಯಾಕೆ ಅಲ್ಲಿ ಹೋಯ್ತವ್ರೆ?
ಯಾ ಹೆಂಗೆ ಅವ್ರು ಸ್ಟ್ರೈಟ್ ಹೋಗಿ ಅಂದ್ರಲ್ಲ, ಹೆಂಗೋದ್ರು ಒಳೆ ದಂಡೆಗೆ ಹೋಗೋದು. ಬನ್ನಿ, ಹಂಗೆ ಹೋದ್ರೆ ಆಯ್ತು. ಅಯ್ಯೋ ಬನ್ನಿ, ಫಸ್ಟ್ ಆಟ ಆಡೋಣ.
ಬಿಳಿಗಿರಿ ರಂಗನ ಬೆಟ್ಟ ಮುಗಿಸ್ಕೊಂಡು ಗಗನಚುಕ್ಕಿ ಭರಚುಕ್ಕಿಗೆ ಹೋಗಿ ನೆಕ್ಸ್ಟ್ ಲಾಸ್ಟಲ್ಲಿ ತಲಕಾಡ್ಗೆ ಹೋಗಿ ಆಟ ಆಡ್ಕೊಂಡು ಹೋಗೋಣ ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು. ಬಟ್ ಗಾಡಿ ಮಧ್ಯದಲ್ಲಿ ಕೈ ಕೊಡ್ತು, ಹಾಗಾಗಿ ಅಲ್ಲೇ ಟೈಮ್ ವೇಸ್ಟ್ ಆಯಿತು. ಮತ್ತು ಗಗನಚುಕ್ಕಿ ಭರಚುಕ್ಕಿಗೆ ಏನು ಬೇಡ, ಲಾಸ್ಟಲ್ಲಿ ತಲಕಾಡನ್ನೇ ಮುಗಿಸ್ಕೊಂಡು ಸ್ವಲ್ಪ ಆಟ ಆಡ್ಕೊಂಡು ಹೋಗೋಣ ಅಂದ್ಕೊಂಡು ಫೈನಲಿ ತಲಕಾಡಿಗೆ ಬಂದ್ವಿ. ತಲಕಾಡಲ್ಲೇನೋ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂತಂದರೆ ನೀರಲ್ಲಿ ಆಟ ಆಡೋಂಥ ಮೂಡಲ್ಲಿದ್ದೆ. ಸುಮ್ಮನೆ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ವೀಡಿಯೋನ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ.
ಹೊಡಿ, ಕಾಲ್ ಬಡಿಬೇಕು. ಏ ಎದ್ದೇಳು ಎದ್ದೇಳು, ಈಗ ಅಲ್ಲಿಂದ ಬಾ. ಏಯ್ ಬೇಡ ಬಾ ಅಲ್ಲಿ. ಪ್ರೀತಿ ಡ್ರೆಸ್ ತಂದಿದ್ದೀರಾ? ಡ್ರೆಸ್ ನಿಧಾನ ಬಾ, ನಿಧಾನ ಬಾ. ಬಾ ಅಲ್ಲಿ ಟ್ಯಾಂಕ್ ಹೋಗ್ಬಿಟ್ಟು ಬರ್ತದೆ ಬಾ. ಹೋಗು. ಏ ಸಾಕು ಸಾಕು, ತೇವ ಮಾಡ್ಬೇಡ ನನ್ನ. ಹುಡುಕ್ತಾ ಇರ್ಬೇಕಾದ್ರು ಭವ್ಯನ್ ಬ್ಯಾಗ್ ಯಾವ್ದು ಅಂತ. ವಿದ್ಯಾ ಜಾಯಿನ್ ಆಗ್ಬಿಟ್ಟವಳೆ. ಸಾಕು ಸಾಕು. ತೆಗಿಯಕ್ಕಾಗ್ತಿಲ್ವಾ? ಕರ್ಣಂಗೆ ಅಂತ ಹೇಳ್ಬಿಟ್ಟು ಇದೊಂದು ಯೆಲ್ಲೋ ಕಲರ್ದು ಕಾರ್ ತಗೊಂಡೆ. ಹಾಗೆ geometry box with crayons, pencils ಮತ್ತೆ ಶಾರ್ಪ್ನರ್ ಮತ್ತೆ ಎರೇಸರ್ ಇದೆ. ಇದೊಂದು ತಗೊಂಡಿದ್ದೀನಿ ಕರ್ಣಂಗೆ ಅಂತ ಹೇಳ್ಬಿಟ್ಟು. ಇದೆರಡು ನೋಡೋಣ, ಅವನಿಗೆ ಕೊಡೋಣ, ಏನ್ ಹೇಳ್ತಾನೆ.
ಸರಿ, ಮಸಾಲೆ ಅದಕ್ಕೆ ಮಾಡ್ದೆ, ಬಸ್ಸಲ್ಲಿ ಮಾತಾಡ್ತಿದ್ದಲ್ಲ ಇಷ್ಟು.
ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲೇ ಪಾನಿಪುರಿ ತಿನ್ನಕ್ ಬಂದಿದ್ದೀವಿ.
ಅದಕ್ಕೆ
ಕೆಲವೊಬ್ರು ನಾನ್ ವೆಜ್ ತಿಂತೀನಿ ಅನ್ಕೊಂಡು ಆ ಕಡೆ ಹೋಗಿದ್ದಾರೆ.
ಸರಿ.
ನಾವ್ ಇವಾಗ ವೆಜ್ ತಿನ್ನಕ್ಕೆ ಪಾನಿಪುರಿ ತಿಂತೀವಿ ಅನ್ಕೊಂಡು ನಾವ್ ಈ ಕಡೆ ವೆಜ್ ತಿನ್ನೋರು ಈ ಕಡೆ ಬಂದಿದ್ದೀವಿ, ನಾನ್ ವೆಜ್ ತಿನ್ನೋರು ಆ ಕಡೆ
ಏ, ಇನ್ನೇನಿಲ್ಲ. ಮಾಡಿಲ್ಲ.
ಪಾಪು ನಿನ್ಗೆ ಏನೋ ಸರ್ಪ್ರೈಸ್ ತಂದಿದ್ದೀನಿ. ಏನ್ ತಂದಿರ್ಬೋದು? ಕಣ್ಮುಚ್ಚು ಕಣ್ಮುಚ್ಚು ಕಣ್ಮುಚ್ಚು
ಗೊತ್ತಿಲ್ಲ. ಆಟ ಸಾಮಾನು.
ಕಣ್ಮುಚ್ಚಿದ್ಯಾ? ಟನ್.
ಏ
ರಿಮೋಟ್ ಇಲ್ಲ, ಹಂಗೆ ಓಡಿಸಿದ್ ಮಗ್ನೆ.
ಇದು
ಆಮೇಲೆ ಇನ್ನೊಂದು ಇನ್ನೊಂದು ಸರ್ಪ್ರೈಸ್.
ನನ್ನೇ ಕಣ ಅಮ್ಮ ಏನೋ ತತ್ತಲ್ಲ ಅಂತ, ಅಮ್ಮ ಏನೋ ತತ್ತಲಕತ್ ಬಿಡ್ಲ ಅಂತ ನೀವು.
ಟನ್ ಟಡಾನ್.
ಏನದು?
Geometry box, pencils, colours, sharpener, eraser, ಯಾರ್ದು ಸ್ಪೈಡರ್ ಮ್ಯಾನ್ದು.
geometry box. ಓ ಎಲ್ಲ
ಖುಷಿ ಆಯ್ತಾ? Spider Man eraser, Spider Man sharpener, Spider Man geometry box.
ಅಷ್ಟೆಲ್ಲ ನಂಗೇನಾ?
ಹೌದು,
ಇದು ಇದು ಅಮ್ಮ ಸ್ಪೈಡರ್ ಮ್ಯಾನ.
ಅದು ರಬ್ಬರು.
ಅದು ಎರೇಸರ್ ಮಗ್ನೆ ಇದು.
ಇದು ಇದು ಸ್ಪೈಡರ್ ಮ್ಯಾನ್ ಅಮ್ಮ.
ಹ್ಮ್ ಹ್ಮ್ Spider Man train
ಸ್ಪೈಡರ್ ಮ್ಯಾನ್ ಕಾರು ಇದು. Spider Man train.
Open ಮಾಡು.
ಅಮ್ಮ, ಓಪನ್ ಮಾಡಿದೆ. ಹೆಂಗೆ ಓಪನ್ ಮಾಡೋದು ಅಮ್ಮ?
ಎಲ್ಲ ಇಲ್ಲಿ ನೋಡಿಲ್ಲ, ಆಗ್ಲೇ ತೇವಾಗ್ಬಿಟ್ಟು ಹೆಂಗಾಗ್ಬಿಟ್ಟೈತೆ ಬಾಟಲ್ ನೀರಲ್ಲಿ ತಗೊಬಿಟ್ಟು.
ಅಯ್ಯೋ, ಹಿಂಗೆ ಅಲ್ಲಿ. ಓ, ಅದನ್ನ ಬಿಡಿಸ್ಬಿಟ್ಟು
ಇದು ಇಲ್ಲಿ ಬರೆಯೋದಕ್ಕೆ ಕೊಟ್ಟಿರೋದು ಮಗನೆ.
ಇದನ್ನ ಇಲ್ಲಿ ಮಾಡ್ಬಿಟ್ಟು ಹಿಂಗ್ ಬರ್ಬಿಟ್ಟು ಅನ್ಸ್ಬೋದು ಅಲ್ವಾ?
ಇಲ್ಲಿ ನೋಡಿಲಿ.
ಇದ್ರಲ್ಲಿ ಹಚ್ಬೋದು ಅಲ್ವಾ ಪಪ್ಪ?
ಮಾರ್ಕ್.
ಯಾವ್ದ್ರಲ್ಲಿ ಹಚ್ಸೋದು?
ಕರ್ಣ
ಕರ್ಣ.
ಹಿಂಗ್ ಬರ್ದ್ಬಿಟ್ಟು, ಸಾರಿ, ಇದ್ರಲ್ಲಿ ಹೀಗೆ ಅಳ್ಸೋದು
ಹ್ಮ್. ಓ ಅಮ್ಮ, ಹಂಗ.
ಹ್ಞೂ, ಒಳ್ಳೆ ಹೆಂಗೆ ಅಳ್ಸೋಯ್ತು.
ಓ, ಸ್ಪೈಡರ್ ಮ್ಯಾನ್ ಪೆನ್ಸಿಲ್ ನನ್ಗೆ ಇಷ್ಟ. ಸ್ಪೈಡರ್ ಮ್ಯಾನ್ ಅಂದೆ.
ಕಾರೇ ನೋಡ್ತಾರ ಹೊಡಿಯ.
ಅಂತೆ ನೋಡಿ, ಕಾರ್ನ ಬಿಟ್ಬಿಟ್ಟನೆ. ಜಾಮಿಟ್ರಿ ಬಾಕ್ಸ್ ನೋಡ್ ಮಗನೆ, ಪುಟಾಣಿದು ಕಬ್ಬಿಣದ್ದು.
ಕಬ್ಬಿಣದು.
ಕಮ್ಮದ ಬರ್ದಾಯ್ತಲ್ವಾ?
ಮುರ್ದೋಯ್ತು, ಹೊಡ್ದೋಯ್ಕಿಲ್ಲ, ಅಲ್ಲೇ ಅಲ್ಲಾಡ್ತಾ.
ಹಾಲೆ ಅಳ್ಳಾಡ್ತೈತದು.
ಕಿತ್ತೆ ಹೋಯ್ತು, ಕಿತ್ತೆ ಹೋದೆ.
ಓ
ಸೇರಿಸ್ಬೋದು ಅಮ್ಮ.
ಇಲ್ಲ ಇಲ್ಲ ಇಲ್ಲ, ಸೇರ್ಸ್ಬೋದು ಬಿಡು ಮಗನೆ. ಕಿತ್ತೆ ಹೋಗಿಲ್ಲ, ಕಿತ್ತೆ ಹೋಗೈತೆ ಅಂದ್ಬಿಟ್ರು.
ಸೇರಿಸ್ಬೋದಾ?
ವಾವ್, ಎಷ್ಟು ಒರಿಜಿನಲ್ ಕ್ವಾಲಿಟಿ ತಂದವಳೆ.
ಕಿತ್ ಆ ಸಿಕ್ಕಿತ್ತ ಅದಕ್ಕೆ.
ಕಡಿ ನೋಡಮ್ಮ.
Spider Man bag, Spider Man geometry.
ಹ್ಮ್.
Colours ತಂತೀನಿ ನಾನು. ನನ್ನ ಸ್ಪೈಡರ್ ಮ್ಯಾನ್ ಕಲರ್ಸು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.